ಎಲ್ರಿಗೂ ನಮಸ್ಕಾರ. ತಾವೆಲ್ಲ ಮಧ್ಯಾಹ್ನದಿಂದ ಶಾಂತಿಯಿಂದ ಈ ಕಾರ್ಯಕ್ರಮನ ಇಷ್ಟು ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ಮೊದಲನೇದಾಗಿ ಅದಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಎರಡನೇದು, ಇಷ್ಟು ದೊಡ್ಡ ವೇದಿಕೆ ನಾವು ಚುನಾವಣೆ ಆದಮೇಲೆ ಎಲ್ಲೂ ಸಿಕ್ಕಿರಲಿಲ್ಲ. ತಾವೆಲ್ಲ ನಮ್ಗೆ ಆಶೀರ್ವಾದ ಮಾಡಿ ಗೆಲ್ಲಿಸಿ ಏನೋ ಒಂದು ಕೆಲಸ ಮಾಡಿ ಒಳ್ಳೆ ಕೆಲಸ ಮಾಡ್ತೇನೆ ಅಂತ ನಂಬಿಕೆ ಇಟ್ಕೊಂಡು ನನ್ನ ಮೇಲೆ ಗೆಲ್ಸಿದ್ದೀರಿ. ನಿಮ್ಮೆಲ್ಲರಿಗೂ ನನ್ನನ್ನು ಗೆಲ್ಸಿರೋದಕ್ಕೆ, ಈ ಕ್ಷೇತ್ರದ ಶಾಸಕನಾಗಿ ಮಾಡಿರೋದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಈ ವೇದಿಕೆ ಮೂಲಕ ನಿಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಶುರು ಮಾಡಬೇಕಾಯಿತು, ಆದರೆ 75ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ಬೆಳಗ್ಗೆನೂ ಇದೇ ಕ್ರೀಡಾಂಗಣದಲ್ಲಿ ಮೊದಲನೇ ಬಾರಿಗೆ ನಿಮಗೆ ಗೊತ್ತಿರಂಗೆ ಎರಡು ಇವೆಂಟ್ ಮಿಸ್ ಆಗೋಗಿತ್ತು ಮುಂಚೆ, ಅದಕ್ಕೆ ಜಾಸ್ತಿ ಬೈಸ್ಕೊಂಡಿದ್ದೆ. ಅದಕ್ಕೆ ಈ ಒಂದು ಇವೆಂಟನ್ನು ಇವತ್ತು ಗಣರಾಜ್ಯೋತ್ಸವ ಇಲ್ಲಿದ್ದು ನಾವು ಮೊದಲನೇದಾಗಿ ನಿಮ್ಗೆ ಆ ಗಣರಾಜ್ಯೋತ್ಸವದ ಸಮಾರಂಭದಲ್ಲಿ ನೋಡ್ತಾ ಇದ್ರೆ ನಾ ಪುಣ್ಯ ಮಾಡಿದ್ದೆ ಈ ಒಂದು ವೇದಿಕೆ ಸಿಕ್ಕಿರೋದಕ್ಕೆ ಅಂತ ನನಗೆ ಅನ್ನಿಸ್ತಾ ಇತ್ತು. ಅಲ್ಲಿ ಮಾಡಿದಂಥ ಎಲ್ಲ ಥರದ ಕಾರ್ಯಕ್ರಮಗಳು ಮಕ್ಕಳು ತುಂಬ ಕಷ್ಟಪಟ್ಟು ತಿಂಗಳಗಟ್ಟಲೆಯಿಂದ ಪ್ರಾಕ್ಟೀಸ್ ಮಾಡಿ ಈ ಕಾರ್ಯಕ್ರಮವನ್ನ ಬೆಳಿಗ್ಗೆ ಮಾಡಿಕೊಟ್ಟಿದ್ರು, ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ರು. ಈ ರೈತ ಸಂಘಟನೆ ಬಗ್ಗೆ ಯಾಕೆ ಈ ನಮ್ಮ ತಂದೆಯವರ 75ನೇ ವರ್ಷದ ಹುಟ್ಟುಹಬ್ಬದ ದಿನ ಪ್ರಯುಕ್ತವಾಗಿ ಈ ಕಾರ್ಯಕ್ರಮ ಮಾಡ್ಕೊಂಡ್ವಿ ಅಂತ ಹೇಳಿದ್ರೆ, 23ನೇ ತಾರೀಕು ಮಾಡಬೇಕಾಗಿತ್ತು ಡಿಸೆಂಬರ್ ಹೋದ ತಿಂಗಳು, ಆದರೆ ರಾಯಚೂರಲ್ಲಿ ಈ ಕಾರ್ಯಕ್ರಮ ಮಾಡಿತ್ತು. ಅದಾದ ನಂತರ ಇಲ್ಲೂ ಒಂದು ಕಾರ್ಯಕ್ರಮ ಮಾಡಬೇಕಂತ ಎಲ್ಲರ ಒತ್ತಾಯ ಇತ್ತು. ಅದಕ್ಕೋಸ್ಕರ ಇವಾಗ ಈ ಕಾರ್ಯಕ್ರಮನ ಗಣರಾಜ್ಯೋತ್ಸವ ದಿನ ಏರ್ಪಾಡು ಮಾಡಿದ್ವಿ. ರೈತ ಸಂಘಟನೆ ಬಗ್ಗೆ ಹಲವಾರು ವಿಡಿಯೋಗಳು, ಹಲವಾರು ಹಿರಿಯ ಹೋರಾಟಗಾರರು ಎಲ್ಲರೂ ಮಾತಾಡಿದ್ದಾರೆ. ನಿಮಗೆಲ್ಲ ಗೊತ್ತಿರೋಂಗೆ ರೈತ ಸಂಘಟನೆ ಈ ಮಟ್ಟಕ್ಕೆ ಬರಬೇಕಾದಾದ್ರೆ ಎಷ್ಟೊಂದು ಜನ ಹಿರಿಯರು ಇಲ್ಲಿ ಕೂತಿರೋಂಥವ್ರು, ಇಲ್ಲಿರೋರು, ಈ ರಾಜ್ಯಾದ್ಯಂತ ಇರೋಂಥವ್ರೆಲ್ಲ ದೊಡ್ಡ ಮಟ್ಟದ ತ್ಯಾಗ ಮಾಡಿರೋದಕ್ಕೋಸ್ಕರ ರೈತ ಸಂಘ ಇಷ್ಟು ಗಟ್ಟಿಯಾಗಿ ಇಷ್ಟು ದಿನ ಉಳಿದಿದೆ. ಆದರೆ ನಮ್ಗೆಲ್ಲರಿಗೂ ಗೊತ್ತಿರೋಂಗೆ ರೈತ ಸಂಘಟನೆ ಹಲವಾರು ಭಾಗಗಳು ಆಗಿದೆ. ನಾವೆಲ್ಲ ಒಂದೇ ಗುರಿ. ಹಿಂದೆ ಫಸ್ಟ್ ಟೈಮು ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಶುರು ಆಗ್ಬೇಕಾದ್ರೆ ಒಂದು ವಿಡಿಯೋ ತೋರಿಸಿದ್ವಿ. ಆ ವಿಡಿಯೋದಲ್ಲಿ ನೋಡ್ತಾ ಇದ್ರೆ ರೈತ ಸಂಘಟನೆನ ನಮಗೆ ಮೈ ಜುಮ್ ಅಂತ ಇತ್ತು.
ಅಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟನ ರೈತ ಸಂಘಟನೆ ಮಾಡಿದೆ ಹಿಂದೆ. ಅದೇ ರೀತಿಯಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ರೈತ ಸಂಘಟನೆನ ಬಲಪಡಿಸೋದ ಅಂತ ಈ ವೇದಿಕೆಯಲ್ಲಿ ನಿಮ್ಮಲ್ಲೆಲ್ಲ ಕೈ ಮುಗಿದು ಕೇಳ್ಕೊಳ್ತೀನಿ, ಎಲ್ಲ ಹಿರಿಯರಲ್ಲಿ. ಯಾಕೆಂದ್ರೆ ಆ ರೈತ ಸಂಘಟನೆ ಆ ದಿನಗಳನ್ನ ದಯವಿಟ್ಟು ನಾವೆಲ್ಲ ಸೇರಿ ಬೆಳೆಸಬೇಕಾಗಿರೋ ಜವಾಬ್ದಾರಿ ನಮ್ಮನೇಲೆಲ್ಲ ಇದೆ. ನಾನು ಹಲವಾರು ತಪ್ಪುಗಳನ್ನು ಮಾಡಿದ್ದೀನಿ, ಆದ್ರೆ ನಿಮ್ ಜೊತೆ ನಾನು ಸೇರ್ಕೊಂಡು ಯಾವ ತರ ರೈತ ಸಂಘಟನೆನ ಈಗಿನ ಸಮಸ್ಯೆ, ರೈತ ಸಂಘ ಹುಟ್ಟಿದಾಗ ಸಮಸ್ಯೆಗಳು ಬೇರೆ ಇದ್ವು, ಈಗಿನ ಸಮಸ್ಯೆಗಳು ಬೇರೆ ಇವೆ. ಅದಕ್ಕೆ ತಕ್ಕ ಹಾಗೆ ರೈತ ಸಂಘಟನೆಯನ್ನ ಬಲಪಡಿಸದ, ದೊಡ್ಡ ಮಟ್ಟದಲ್ಲಿ ಬೆಳೆಸದ, ನಮ್ಮ ರೈತ ಸಂಘಟನೆಯ ಶಕ್ತಿ ಏನು ಅಂತ ತೋರ್ಸದ ಅಂತ ನಿಮ್ಮಲ್ಲೆಲ್ಲ ಕಳಕಳಿ ಮನವಿ ಮಾಡ್ಕೊಳ್ತೀನಿ. ಮತ್ತೆ ಈ ಕಾಟೇರ ಪಿಕ್ಚರ್ ಬಗ್ಗೆ ಯಾಕೆ ಇಲ್ಲಿ ಈ ಕಾರ್ಯಕ್ರಮದಲ್ಲೇ ಅವ್ರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತ ಹೇಳಿದ್ರೆ, ರೈತ ಸಂಘಟನೆ ಹಾಗೂ ಏನು ಹಿಂದೆ ಭೂ ಸುಧಾರಣೆ ಕಾಯ್ದೆ ಬಗ್ಗೆ ಎಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ ದೇಶದ ದಿಕ್ಕನ್ನೇ ಬದಲಾಯಿಸಿದಂತ ಒಂದು ಕಾಯ್ದೆ ಎಷ್ಟು ದೊಡ್ಡ ಮಟ್ಟದಲ್ಲಿ ನಮಗೆ ಅನುಕೂಲ ಆಯಿತು, ಪ್ರತಿಯೊಬ್ಬರಿಗೂ ಅನುಕೂಲ ಆಯಿತು, ಅದನ್ನ ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ಅದಕ್ಕೆ ನಾವೆಲ್ಲ ಇಡೀ ಆ ತಂಡಕ್ಕೆ, ಎಸ್ಪೆಷಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ನಾವೆಲ್ಲ ಸೇರಿ ರೈತ ಸಂಘಟನೆ ಪರವಾಗಿ ಅವರಿಗೆ ಅಭಿನಂದನೆ ಕಾರ್ಯಕ್ರಮನೂ ಇದ್ರ ಜೊತೆಗೆ ಸೇರಿಸಬೇಕು ಅಂತ ತೀರ್ಮಾನ ಮಾಡಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ನಾವು ಚುನಾವಣೆ ಸಮಯದಲ್ಲೂ ಅವ್ರ ಬಗ್ಗೆ ಒಂದೆರಡು ನಿಮಿಷ ಒಂದೇ ಒಂದು ಸೆಕೆಂಡ್ ಮಾತಾಡ್ಬಿಟ್ಟು ಹೇಳ್ತೀನಿ. ಅವರು ಚುನಾವಣೆ ಸಮಯದಲ್ಲೂ ಅವ್ರ ಮಾತು ಕೊಟ್ಟಂಗೆ ಹಿಂದೆ ಅವ್ರು ಬಂದು ನಮ್ಮ ಜೊತೆ ನಿಂತು ನಮಗೆ ಪ್ರಚಾರನ ಮಾಡಿದ್ರು. ಅವ್ರಿಗೆ ಅದಕ್ಕೂ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಈಗೆಲ್ಲ ಹೇಳಿದ್ರು ಚಿತ್ರದುರ್ಗದವರು ನಮಗೆಲ್ಲ ಬಂದು ಅವರು ಬಿಗ್ ಬಾಸ್ ನಮ್ಮನ್ನ ಎಲ್ಲ ಮೇಲಕ್ಕೆ ತಗೊಂಡು ಹೋಗ್ತಾರೆ ಅಂತಾರೆ. ನಮ್ಗಳಿಗೂ ನಮ್ಮ ಜೊತೆನೂ ಬಂದು ಅವರು ಸಹಾಯ ಮಾಡಿ ನಮ್ಮನ್ನ ಗೆಲ್ಸಕ್ಕೆ ದೊಡ್ಡ ಪಾತ್ರನೂ ಅವ್ರದ್ದೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಕಾಟೇರ ಚಿತ್ರದಲ್ಲಿ ಈಗೇನು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಎಷ್ಟು ಟ್ರಾನ್ಸ್ಫಾರ್ಮೇಟಿವ್ ಆಗಿತ್ತು, ನನ್ನಂತ ರಾಜಕಾರಣಿಗಳಿಗೆ ಒಂಥರ ಎಚ್ಚರಿಕೆ ಗಂಟೆ ಬಾರಿಸ್ದಂಗಾಯ್ತು ಈ ಪಿಕ್ಚರ್ ನೋಡಿದ್ರೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಅವಾಗಿನ ಕಾಲದಲ್ಲಿ ಇದರದ ಒಂದು ಕಾಯ್ದೆ ಬಂದಿದ್ದಕ್ಕೋಸ್ಕರ ನಮ್ಮ ದೇಶದ ದಿಕ್ಕೆ ಒಂದು ಬೇರೆ ದಿಕ್ಕಲ್ಲಿ, ಒಳ್ಳೆ ದಿಕ್ಕಲ್ಲಿ ಸಾಕ್ತು. ಇವಾಗಿನ ಕಾಲದ ಸಮಸ್ಯೆಗಳ ಬಗ್ಗೆ ನಾವು ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಅದ್ರ ತಕ್ಕಂಗೆ ನಾವುಗಳು ನಮ್ಮಂತ ರಾಜಕಾರಣಿಗಳು ಎಲ್ಲರೂ ಸೇರಿ ಯಾವ ತರ ಕಾಯ್ದೆಗಳನ್ನ ಮಾಡಿದ್ರೆ ನಮ್ಮ ಜನರ ಜೀವನನ ಸುಧಾರಣೆ ಮಾಡಬೇಕು, ಆ ನಿಟ್ಟಿನಲ್ಲಿ ನಾವು ಈ ಕಾಯ್ದೆಗಳನ್ನ ಹುಟ್ಟಾಕ್ಬೇಕು. ಬರೀ ಬಾಕ್ಸ್ ಒಳಗಡೆ ಥಿಂಕ್ ಮಾಡಕ್ಕಾಗಿಲ್ಲ, ನಾವು ಬಾಕ್ಸ್ ಇಂದ ಈಚೆ ಬಂದು ಥಿಂಕ್ ಮಾಡಬೇಕು ಅಂತ ಮಟ್ಟದ ಕಾಯ್ದೆಗಳನ್ನ ತರಬೇಕು, ತಂದು ಜನರ ಜೀವನ ಸುಧಾರಣೆ ಮಾಡಬೇಕು ಅಂತ ನನಗಾದ್ರೂ ಒಂದು ಎಚ್ಚರಿಕೆ ಗಂಟೆ ಬಾರಿಸ್ತು ಈ ಕಾಟೇರ ಚಿತ್ರದಿಂದ. ಈ ತರ ಈ ತರ ಚಿತ್ರಗಳನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ತೆಗೀರಿ. ದಯವಿಟ್ಟು ನಮ್ಮಂಥವ್ರಿಗೆ ಎಚ್ಚರಿಸಿ, ಪ್ರತಿಯೊಬ್ಬರಿಗೂ ಮನ ಮುಟ್ಟದಂಗೆ ಈ ತರ ಸಮಸ್ಯೆಗಳ ಬಗ್ಗೆ ಅರಿವು ಮೂಡೋ ಬಗ್ಗೆ ಚಿತ್ರಗಳನ್ನ ದಯವಿಟ್ಟು ಮಾಡಿ. ಚಿತ್ರರಂಗದವ್ರಿಗೆಲ್ಲರಿಗೂ ಕೇಳ್ಕೊಳ್ಳೋದು ನಾನು. ಅದಾದ ನಂತರ ತಮ್ಮ ಆರ್ಟ್ ಮೂಲಕ, ನಿಮ್ಮ ಕಲೆಯ ಮೂಲಕ ತಲುಪಿಸೋದು, ಈ ಥರ ವಿಷಯಗಳ ತಲುಪಕ್ಕೆ ಸುಲಭ. ನಾವು ಎಷ್ಟೇ ಬಾಯಿ ಬಡ್ಕೊಂಡ್ರು ನಿಮ್ಮ ಮಾತು ನೀವುಗಳು ಬಂದು ಆ ಆರ್ಟ್ ಮೂಲಕ ಅವ್ರಿಗೆ ಈ ವಿಷಯಗಳನ್ನ ತಲುಪ್ಸೋಕ್ಕೆ ತುಂಬಾ ಸುಲಭ ಅನ್ಸುತ್ತೆ ಅಂತ ಅನ್ಕೊಳ್ತೀನಿ. ಮತ್ತೆ ಈ ಕಾರ್ಯಕ್ರಮನ ಆಯೋಜನೆ ಮಾಡಿರೋ ಎಲ್ಲರಿಗೂ, ರೈತ ಸಂಘಟನೆ ಕಾರ್ಯಕರ್ತರಿಗೆ, ಮತ್ತೆ ಎಲ್ಲ ಚಿತ್ರರಂಗದ ತಂಡದವ್ರಿಗೆ, ತರುಣ್ ಸರ್, ಮಹೇಶ್ ಅವರವರು, ರಾಕ್ ಲೈನ್ಸ್ ಅವರವರು, ಮತ್ತೆ ಇನ್ನು ಹಲವಾರು ಹೆಸರುಗಳನ್ನ ಹೇಳಿದ್ರೆ ಬಿಟ್ಬಿಡ್ತೀನಿ ಅನ್ನೋ ಹೆದರಿಕೆ. ಅದಕ್ಕೆ ಎಲ್ಲರಿಗೂ ಇಷ್ಟೆಲ್ಲ ಕಷ್ಟಪಟ್ಟು ಈ ಕಾರ್ಯಕ್ರಮ ರೂಪಿಸಿರೋ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಈ ಕಾಟೇರ ಪಿಕ್ಚರ್ ಇನ್ನೂ ದೊಡ್ಡ ಮಟ್ಟದಲ್ಲಿ ನಡೀಲಿ. ಮತ್ತೆ ಚಿಕ್ಕಣ್ಣ ಅವ್ರ ಪಿಕ್ಚರ್ ಇವತ್ತು ರಿಲೀಸ್ ಆಗೈತೆ. ದಯವಿಟ್ಟು, ನಾನು ನೋಡಿಲ್ಲ, ನಾನು ಹೋಗಿ ನೋಡ್ತೀನಿ. ದಯವಿಟ್ಟು ತಾವೆಲ್ಲ ಹೋಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ ಎಲ್ಲರಿಗೂ.
Chirayu Kannada TV, ನಿಮ್ಮ ಪರ ನಮ್ಮ ಧ್ವನಿ.